ಅಂಡ್ ಸೊ ಒಂದು ಫೋಟೋಸ್ ನಿಮ್ಗೆ ನಾನು ತೋರಿಸ್ತೀನಿ ನನ್ನ ಮೋದಿಕೇರ್ನ ಇನಿಷಿಯಲ್ ಸ್ಟೇಜ್ ಅಲ್ಲಿ. ಸೊ ಯಾವ ರೀತಿ ಇದ್ದೆ ಅಂತ ಹೇಳ್ಕೊಂಡು, ಆವತ್ತು ಒಂದೊತ್ತಿನ ಊಟ ತಿನ್ನಕ್ಕೂ ಕೂಡ ಕಷ್ಟಪಡ್ತಿದ್ದಂತ,
ಗೆಲ್ಲೋಣ ಬಾ.
ಒಂದೊತ್ತಿನ ಊಟ ತಿನ್ನಕ್ಕೂ ಕೂಡ ಕಷ್ಟಪಡ್ತಿದ್ದಂತ ಒಂದು ಟೈಮ್. ಫುಟ್ಪಾತ್ ಅಲ್ಲಿ ಹೊಟ್ಟೆ ತುಂಬಾ 10 ರೂಪಾಯಿಗೆ ಹೊಟ್ಟೆ ತುಂಬಾ ಚಿತ್ರಾನ್ನ ಕೊಡ್ತಾರೆ ಅಂತ ಹೇಳ್ಕೊಂಡು ಗಾಂಧಿ ಬಜಾರ್ನ ಫುಟ್ಪಾತ್ ಅಲ್ಲಿ ನಾನು, ಸಂತೋಷ್ ಶೆಟ್ಟಿ ಸರ್ ಅಂಡ್ ಮಂಜಾ ಶೆಟ್ಟಿ ಸರ್ ತಿಂಡಿ ತಿಂತಾ ಇದ್ವಿ, ಊಟ ಮಾಡ್ತಾ ಇದ್ವಿ. ಇವತ್ತು ಹಾಗಿದ್ದಂತ ಲೈಫ್, ಸೊ ಫುಟ್ಪಾತ್ ಅಲ್ಲಿ ಜೀವನ ಮಾಡ್ತಿದ್ದಂತ ಲೈಫ್ ಪ್ರೆಸೆಂಟ್ ಸಿಚುವೇಶನ್ಸ್ ಹೆಂಗೆ ಇರ್ಬೋದು, ಬಟ್ ಮೋದಿ ಕೇರ್ ಮುಖಾಂತರ ನಿಂತ್ಕೊಂಡಿದ್ದೆ ಯಾವ್ದಾದಿದ್ರೆ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ಒಂದು ಪಿಕ್ಚರ್ಸ್ ಅನ್ನುವಂಥದ್ದು ನಿಮ್ಗೆ ಎಕ್ಸಾಂಪಲ್ ಆಗ್ಬೋದು, ನಿಮ್ಗೆ ತೋರಿಸ್ಬೋದು. ನನ್ನ ಕೈಯಲ್ಲಿ ಆಗಲ್ಲ ಹೋಗಲ್ಲ ಅನ್ನುವಂಥ ವ್ಯಕ್ತಿಗಳಿಗೆ ಎಸ್, ಇಂಥ ವ್ಯಕ್ತಿಗಳು ಮೋದಿ ಕೇರ್ ಮುಖಾಂತರ ಗೆದ್ದಿದ್ದಾರೆ, ನೀನು ಕೂಡ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಪಿಕ್ಚರ್ಸ್ ಬೆಸ್ಟ್ ಎಕ್ಸಾಂಪಲ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇದೇ ಪಿಕ್ಚರ್ಸ್ ನೀವು ನೋಡ್ತಾ ಇರ್ಬೋದು. ಈ ಕಡೆ ಕಾಣ್ತಾ ಇರೋದು ನಾನೇ, ಇದೇ ಬಾಡಿ. ಇಲ್ಲಿ ಕೂರ್ತಿರುವಂತದ್ದು ನನ್ನ ನೀವು ಸಪೋರ್ಟ್ ಮಾಡ್ತಿರುವಂತ Manja Shetty sir and Santosh Shetty sir. And Chitranna footpath ಅಲ್ಲಿ ತಿಂತಿದ್ದಂತ ವ್ಯಕ್ತಿಗಳು ಆಸ್ಟ್ರೇಲಿಯಾದ 7 ಸ್ಟಾರ್ ಹೋಟ್ಲಲ್ಲಿ ತಿನ್ನುವಂತ ಲೆವೆಲ್ಗೆ ಮೋದಿ ಕೇರ್ ಮುಖಾಂತರ ಇವತ್ತು ಡೆವಲಪ್ಮೆಂಟ್ ಆಗಿದ್ದೀವಿ. ಅಂಡ್ ಒಂದು ಖುಷಿ ಏನಂತಂದ್ರೆ ಮೋದಿ ಕೇರ್ ಮುಖಾಂತರ 8 ದೇಶ ಫಾರಿನ್ ಟ್ರಿಪ್ ಆಯ್ತು. ಫಸ್ಟ್ ಹೋಗಿರುವಂತದ್ದು ಬ್ಯಾಂಕಾಕ್ ಟ್ರಿಪ್ಪಿಗೆ ಒಬ್ಬನೇ ಹೋದೆ. ಅದಾದ ನಂತರ ರಷ್ಯಾ ಹೋಗಿರುವಂತದ್ದು ಮಧು.